ಸಾಗರ ತಾಲೂಕಿನ ಯುವ ಉದಯೋನ್ಮುಖ ಪ್ರತಿಭೆ, ಬಲಿಷ್ಠವಾದಂತಹ ಡಿಫೆನ್ಸ್ ಮಧ್ಯದಲ್ಲಿ. ಉತ್ತಮವಾದಂತಹ ಒಂದು ರನ್ನಿಂಗ್ ಹ್ಯಾಂಡ್ ಟಚ್ ಮುಖೇನ ಮದನ್ ಅವರನ್ನ ಅಂಕಣದಿಂದ ಹೊರಹಾಕುವಲ್ಲಿ ಯಶಸ್ವಿಯಾಗಿದ್ದಾರೆ. ರೈಡಿಂಗ್ ನಲ್ಲಿ ರವಿ. ಸೀನಿಯರ್ ವಿಭಾಗದಲ್ಲಿ ಉತ್ತರ ಕನ್ನಡ ಜಿಲ್ಲಾ ತಂಡವನ್ನು ಪ್ರತಿನಿಧಿಸಿದಂತಹ ಆಟಗಾರ. ಈ ಬಾರಿ ಒಂದು ಕಾರ್ನರ್ ಭಾಗದಲ್ಲಿರುವಂತಹ ಆದರ್ಶ್ ಚೌಡಿಕೊಪ್ಪ ಅವರನ್ನ ಅಂಕಣದಿಂದ ಹೊರಹಾಕುವಲ್ಲಿ ಯಶಸ್ವಿಯಾಗಿದ್ದಾರೆ. ಎರಡು ತಂಡಗಳಿಂದಲೂ ಕೂಡ ಒಂದೊಂದು ಅಂಕ. ರೈಡಿಂಗ್ ನಲ್ಲಿ ಮಾದೇಶ್. Raider out, raider self out. Bharat Bhatkal ಮೂಲದ ಆಟಗಾರ, ಕರ್ನಾಟಕ ವಿಶ್ವವಿದ್ಯಾನಿಲಯವನ್ನು ಪ್ರತಿನಿಧಿಸಿದಂತಹ ಆಟಗಾರ ಭಟ್ಕಳ ಯೂನಿವರ್ಸಿಟಿ ಬ್ಲೂ ಆಗಿ ಹೊರಹೊಮ್ಮಿರುವಂತಹ ಆಟಗಾರ. ಈ ಬಾರಿ ಬೇಡವಾದಂತಹ ಹಿಡಿತ ಅವರಿಂದ ಅದು ಇಲ್ಲ. ಇತ್ತೀಚೆಗೆ ನಡೆದಂತಹ ಯುವ ಸೀರೀಸ್ ನಲ್ಲೂ ಕೂಡ ತಮ್ಮ ಪ್ರದರ್ಶನವನ್ನು ತೋರಿರುವಂತಹ ಆಟಗಾರ. ರೈಡಿಂಗ್ ನಲ್ಲಿ ಮತ್ತೊಮ್ಮೆ ರವಿ. ಅತ್ಯದ್ಭುತವಾದಂತಹ ರೈಡಿಂಗ್ ಪ್ರದರ್ಶನ. ಕಾರ್ನರ್ ಭಾಗದಲ್ಲಿರುವಂತಹ ನೀಲಕಾಯದ ಬಲಿಷ್ಠ ಆಟಗಾರ ಪುನೀತ್ ಅವರನ್ನ ಹೊರಹಾಕುವಲ್ಲಿ ಯಶಸ್ವಿ. ಮತ್ತೆ ಮತ್ತೆ ಅದೇ ತಪ್ಪನ್ನು ಮಾಡುತ್ತಿರುವಂತಹ ರಜನಿಕಾಂತ್. ಕಾರ್ನರ್ ಭಾಗದಿಂದ ಬಂದಂತ ಮಿಸ್ ಟ್ಯಾಕಲ್. ಒಂದು ಎಂಟಿ ರೈಡ್ನೊಂದಿಗೆ ವಾಪಸ್ಸನ್ನು ಪಡ್ಕೊಂಡಿದ್ದಾರೆ. ಮತ್ತೊಮ್ಮೆ ಕೃಪಾ ಸಾಗರ್. ಪಂದ್ಯ ನಿಧಾನಗತಿಯಲ್ಲಿ ಸಾಗ್ತಾ ಇದೆ. ಯಾವುದೇ ಅಂಕದ ಗಳಿಕೆ ಇಲ್ಲ.
ಮತ್ತೊಮ್ಮೆ ಆದರ್ಶ್ ಸತತವಾಗಿ ಡಿಫೆನ್ಸ್ ವಿಭಾಗದಲ್ಲಿ ಒಂದು ವೈಫಲ್ಯತೆಯನ್ನು ಕಂಡುಕೊಳ್ತಿರುವಂತಹ ಸೊರಬ ತಾಲೂಕಿನ ಹೆಮ್ಮೆಯ ಯುವ ಉದಯೋನ್ಮುಖ ಪ್ರತಿಭೆ ಮಾದೇಶ್. ಈ ಬಾರಿ ರೈಟ್ ಸಲ್ಪೋರ್ಟ್ ಸೂಪರ್ ಮೂರು ಆಟಗಾರ ನಡುವೆ ಮತ್ತೊಮ್ಮೆ ಬಲಿಷ್ಠ ಆಟಗಾರ ಲೈನ್ ಅಪ್. ಈ ಬಾರಿ ಅತ್ಯದ್ಭುತವಾದಂತಹ 3 + 2 5 point. What a beautiful raid! ಆಟಗಾರರು ಕೈಯನ್ನು ಹಿಡಿದಿರ್ಬೋದು, ಆದ್ರೆ ಕಾಲಿನ ಮುಖಾಂತರ. Control your team. ಆಹಾ, ಈ ಬಾರಿ ಮದನ್, ಸಿದ್ದಾಪುರ ತಾಲೂಕಿನ ಬಾಲಿಕೊಪ್ಪ ಮೂಲದ ಆಟಗಾರ ಮದನ್.
ಹಲವು ದಿನಗಳ ಬಾಕಿ.
12-3, 9 ಅಂಕಗಳ ಮುನ್ನಡೆಯಲ್ಲಿ 12-3.
ಹಿಡಿತಾನೆ ಹಿಡಿಯಲ್ಲ.
ಉತ್ತಮವಾದಂತಹ ರೈಡಿಂಗ್ ಪ್ರದರ್ಶನ. Wait, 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 wait.
ಏ ವೇಟ್ ವೇಟ್, ಸುಮ್ಮನಿರ.
Official time out.
ಏ ಸುಮ್ಮನಿರ ಮರ್ಯ.
Official. 12-4, 12-4, the totally favour of the Parishrama Friends. First half, first time out. Wait, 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 wait. Raiding ಅಲ್ಲಿ ಕೃಪಾ ಸಾಗರ್.
Bonus, bonus, bonus.
Third raid. It's do or die. ಕರೋ ಯಾ ಮರೋ ದಾಳಿಯಲ್ಲಿ ಭರತ್.
ಕೋಚ್ ಒಂದು ಬೋನಸ್ ಅಂಕ. ಮುಂದಿನ ಪಂದ್ಯಕ್ಕಾಗಿ Shri Rameshwara power star boys Tadagalale versus Ramadoota Bajrangi. ಮುಂದಿನ ಪಂದ್ಯ ಬೆಂಗಾಲ್ ವಾರಿಯರ್ಸ್ ಹಾಗೂ ಪಾಟ್ನಾ ಪೈರೇಟ್ಸ್ ತಂಡಗಳನ್ನ ಪ್ರತಿನಿಧಿಸಿದಂತ ಆಟಗಾರರ ನಡುವಿನ ಪಂದ್ಯ. ಒಂದು ಮಲ್ಟಿಪಲ್ ರೈಡ್ ಪಾಯಿಂಟ್. ರೈಡಿಂಗ್ ನಲ್ಲಿ ರವಿ. ರೈಡಿಂಗ್ ವಿಭಾಗದಲ್ಲಿ ಅತ್ಯದ್ಭುತವಾದಂತಹ ಪ್ರದರ್ಶನವನ್ನು ತೋರಿ ಡಿಫೆನ್ಸ್ ವಿಭಾಗದಲ್ಲಿ ಯಾಕೋ ಕೊಂಚ ಮಂಕಾದಂತ ರೀತಿಯಲ್ಲಿ ಕಾಣ್ತಾ ಇದೆ ಪರಿಶ್ರಮ ಫ್ರೆಂಡ್ಸ್. ಅತ್ಯದ್ಭುತವಾದಂತಹ ಆಟಗಾರನ ಹೊಂದಿರುವಂತಹ ತಂಡವಾದರೂ ಕೂಡ ಕೊಂಚ ಯಾಮಾರಿದ ರೀತಿಯೇ ಕಾಣಿಸ್ತಾ ಇದೆ. ಮುಂದಿನ ಪಂದ್ಯಕ್ಕಾಗಿ Shri Rameshwara power star boys Tadagalale versus Ramadoota Bajrangi. Super ಕಲಾ ಮೂರು ಆಟಗಾರರ ಮತ್ತೊಮ್ಮೆ ಮಧು. ಒಂದು ಡಿಫೆನ್ಸ್ ಅನ್ನು ಕನ್ಫ್ಯೂಸ್ ಮಾಡುವಂತ ಯತ್ನದಲ್ಲಿ ಒಂದು ಬೇಗದ ದಾಳಿಗೆ ಮುಂದಾಗ್ತಾ ಇರುವಂತಹ ಆಟಗಾರ. ಒಂದು ಬೇಡವಾದಂತ ಹಿಡಿದ ಏಕಾಂಗಿಯಾಗಿ ಆಟಗಾರನನ್ನು ಹಿಡಿಯುವಂತ ಯತ್ನ. ಅಂಕಣದ ಒಳಗಡೆ ಕೇವಲ ಎರಡು ರೈಡರ್ಗಳ ಪ್ರದರ್ಶನ. 8-14, ಆರಂಕದ ಮುನ್ನಡೆಯಲ್ಲಿ ಪಂದ್ಯ. ಆರಂಕದ ಮುನ್ನಡೆಯಲ್ಲಿ ಪರಿಶ್ರಮ ಫ್ರೆಂಡ್ಸ್. ಈ ಬಾರಿ ಬ್ಲಾಕ್ ಮತ್ತು ಡ್ಯಾಶ್. ಎರಡು ತಂಡಗಳಿಗೂ ಕೂಡ ಒಂದೊಂದು ಅಂಕ. ಎರಡು ತಂಡಗಳಿಗೂ ಕೂಡ ಒಂದೊಂದು ಅಂಕ. ಸೂಪರ್ ಕಮಾನ್. ಎರಡು ಆಟಗಾರರ 10-15. ಏಕಾಂಗಿಯಾಗಿ ಅಂಕಣದ ಒಳಗಡೆ ರವಿ. 10-15. ಒಂದು ಅತ್ಯದ್ಭುತವಾದಂತಹ touch.
1 point.
Wait, wait. The first of second time out, time out. ಎರಡು ಆಟಗಾರರ ನಡುವೆ ಸೂಪರ್ ಕಮಾನ್.
ಈ ಬಾರಿ ಅತ್ಯದ್ಭುತವಾದಂತಹ 1 + 2 3 point. What a beautiful block Mailarkoppa Madhu ಅವರಿಂದ. ಸ್ಕೋರ್ 14-16. 16 ಪರಿಶ್ರಮ ಫ್ರೆಂಡ್ಸ್, 14 ಅಜ್ಜಯ್ಯ ಬಾಯ್ಸ್ 5. 2 ಅಂಕದ ಮುನ್ನಡೆಯಲ್ಲಿ ಮತ್ತೆ ಪರಿಶ್ರಮ ಫ್ರೆಂಡ್ಸ್. ಪ್ರಥಮಾರ್ಧ ಮುಕ್ತಾಯಗೊಳ್ತಾ ಇದೆ.
14 ಅಜ್ಜಯ್ಯ, ಪರಿಶ್ರಮ 16.
14-16.
12 in, 9 out.
The 9 out, the 12 in. 14-16. 14 Ajjayya boys 5. ಇದರಲ್ಲಿ ಮತ್ತೊಮ್ಮೆ ಭರತ್. ಮುಂದಿನ ಪಂದ್ಯಕ್ಕಾಗಿ Shri Rameshwara power star boys Tadagalale versus Ramadoota Bajrangi. ಬೇಡವಾದಂತ ಹಿಡಿತ. ಒಂದು ಅಂಕ. ಮತ್ತೊಮ್ಮೆ ಮಾದೇಶ್.
ನೋಡ್ತೀನಿ ಚೂರು ಸರಿ ಇಲ್ಲಿ.
ಒಂದು ಮಲ್ಟಿಪಲ್ ರೈಟ್ ಪಾಯಿಂಟ್. ಬೇಡವಾದಂತ ಹಿಡಿತ ಡಿಫೆನ್ಸ್ ವಿಭಾಗದಲ್ಲಿ ಪದೇ ಪದೇ ಅದೇ ತಪ್ಪನ್ನ ಮಾಡ್ತಾ ಇದೆ ಪರಿಶ್ರಮ ಫ್ರೆಂಡ್ಸ್.
ಅವರಿದ್ದಾರೆ.
ರೈಡಿಂಗ್ ವಿಭಾಗದಲ್ಲಿ ಉತ್ತಮವಾದಂತಹ ಪ್ರದರ್ಶನ ರವಿ ಭಟ್ಕಳ್ ಹಾಗೂ ಭರತ್ ಭಟ್.
ಹೋಗ್ತೀನಿ.
ಉತ್ತಮವಾದಂತಹ ಒಂದು ರೈಡಿಂಗ್ ಪ್ರದರ್ಶನ ರವಿ ಅವರಿಂದ.
ನೆಕ್ಸ್ಟ್ ಮ್ಯಾಚ್ ಇದೊಂದು ಮ್ಯಾಚ್ ವಿಡಿಯೋ ಮಾಡ್ಕೊಡ್ರಿ. ಹಾಂ, ತಗೊಂತೀರಾ? ನಾ ಹೋಗ್ತೀನಿ.
ಈ ಮ್ಯಾಚ್ ವಿಡಿಯೋ ಮಾಡ್ಬೇಕಾ ನಿಂಗೆ ಈಗ?
ಹಾಂ, ಇದು ಮಾಡಿ, ನೆಕ್ಸ್ಟ್ ಒಂದು ಮಾಡಿ, ಆಫ್ ಮಾಡಿ.
18-16, 2 ಅಂಕದ ಮುನ್ನಡೆಯಲ್ಲಿ ಪಂದ್ಯ. ಮುಂದಿನ ಪಂದ್ಯಕ್ಕಾಗಿ ಎರಡು ಪ್ರೊ ಕಬಡ್ಡಿ ತಾರೆಗಳ ನಡುವೆ ಒಂದು ಪಂದ್ಯ. ಒಂದು ಕಡೆ ರಂಜಿತ್ ನಾಯ್ಕ್ ಭಟ್ಕಳ್, ಇನ್ನೊಂದು ಕಡೆ ಮನೋಜ್ ಗೌಡ ಬೆಂಗಳೂರು. ಬೆಂಗಾಲ್ ವಾರಿಯರ್ಸ್ ಅನ್ನು ಪ್ರತಿನಿಧಿಸಿದಂತಹ ಆಟಗಾರ ಒಂದು ಕಡೆಯಾದರೆ ಪಾಟ್ನಾ ಪೈರೇಟ್ಸ್ ತಂಡವನ್ನು ಪ್ರತಿನಿಧಿಸಿದಂತಹ ಆಟಗಾರ ಇನ್ನೊಂದು ಕಡೆ.
ಮತ್ತೊಮ್ಮೆ ಭರತ್. ಆರು ಆಟಗಾರರ ನಡುವೆ ಅತ್ಯದ್ಭುತವಾದಂತಹ ಡಿಫೆನ್ಸ್ ಮತ್ತು ಡ್ಯಾಶ್ ಮಧು ಮೈಲಾರಿಕೊಪ್ಪ ಹಾಗೂ ಸಹ ಆಟಗಾರರಿಂದ ಬಂದಂತ ಕಾಂಬಿನೇಷನ್ ಟ್ಯಾಕಲ್. 17-18, 17-18. ಒಂದಂಕದ ಮುನ್ನಡೆಯಲ್ಲಿ ಪಂದ್ಯ ಸಮಬಲದಲ್ಲಿ ಸಾಗ್ತಾ ಇದೆ. 18-18ರಲ್ಲಿ. 18-18 ಸಮಬಲದಲ್ಲಿ ಸಾಗ್ತಾ ಇದೆ ಪಂದ್ಯ. ವೇಟ್ ವೇಟ್, ಒಂದು ಮಲ್ಟಿಪಲ್ ರೈಡ್ ಪಾಯಿಂಟ್. 20-18. ರೈಡಿಂಗ್ ಅಲ್ಲಿ ಮತ್ತೊಮ್ಮೆ ಮಾದೇಶ್. ಈ ಬಾರಿ ಅತ್ಯದ್ಭುತವಾದಂತಹ ಪೃಥ್ವಿ ಅವರಿಂದ ಬಂದಂತ ಸುಂದರವಾದಂತ ಟ್ಯಾಕಲ್, ಕಾರ್ನರ್ ಭಾಗದಿಂದ ಬಂದಂತ tackle. What a beautiful tackle. 21-18, ಮೂರಂಕದ ಮುನ್ನಡೆಯಲ್ಲಿ ಪಂದ್ಯ. ನಾಲ್ಕು ಆಟಗಾರರ ನಡುವೆ, ಒಂದು ಕಡೆ ಮಧು, ಇನ್ನೊಂದು ಕಡೆ ಆದರ್ಶ್. ಸೆಕೆಂಡ್ ಫಸ್ಟ್ ಟೈಮ್ ದಯವಿಟ್ಟು ಒಬ್ರು ಕೋಚ್ ಮಾಡ್ಬೇಕಲ್ಲಿ, ಒಬ್ರು ಕೋಚ್ ಮಾಡಿ ದಯವಿಟ್ಟು. ಕೋಚರ್ ಪರಿಶ್ರಮ ಫ್ರೆಂಡ್ಸ್ SDP ಸಾಹೇಬ್ರೆ, ಒಬ್ರು ಕೋಚ್ ಮಾಡ್ಬೇಕಲ್ಲಿ. 22-18. ಮತ್ತೊಮ್ಮೆ ಮಧು. Wait, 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 wait.
ಅವ್ನು ಟೋ ಟಚ್ ಮಾಡ್ಕೊಂಡು ಹೋದ. ಅಷ್ಟೊಳಗೆ ರೇಡರ್ ಮತ್ತೆ ಒಬ್ಬ ಹೋಗಿ ಅವನ್ನ ವಾಪಸ್ ಅವರೊಳಗೆ ಮುಡ್ಕಿ ಬಂದ ಇಚ್ಚಿನ.
ದಯವಿಟ್ಟು ಸಿಂಪಲ್ ಟಚ್ ಮಾಡಿದಾಗ ಇದೆ, ಸ್ಟ್ರಗಲ್ ಇದ್ದಾಗ ಮಾತ್ರ ಅಂಕ ಇಲ್ಲ. 23-19. ಸೂಪರ್ ಮೂರು ಆಟಗಾರರ ನಡುವೆ ಈ ಬಾರಿ ರೈಡಿಂಗ್ನಲ್ಲಿ ಕೃಪಾ ಸಾಗರ್ 24. ಒಂದು ಬೋನಸ್ ಅಂಕ ಹಾಗೆ ಒಂದು tackle point. Wait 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 ತಡೀರಿ.
ಏಯ್ ಏಯ್, ನಿಮ್ದು 25, ಅವ್ರದ್ದು 21.
21-25.
Bonus bonus bonus
bonus ಆಗಿದೆ.
21-25, 25 ಪರಿಶ್ರಮ ಫ್ರೆಂಡ್ಸ್, 25-21, 4 ಅಂಕದ ಮುನ್ನಡೆಯಲ್ಲಿ. ಈಗಾಗಲೇ 2 ನಿಮಿಷವನ್ನ ಹೇಳಲಾಗಿದೆ. ಲಾಸ್ಟ್ ಕೊನೆಯ 1 ನಿಮಿಷದ ಆಟ ಬಾಕಿ. The last 1 minutes to go. 25-22, 25 ಪರಿಶ್ರಮ ಫ್ರೆಂಡ್ಸ್, 22 ಅಜ್ಜಯ್ಯ ಬಾಯ್ಸ್ 5. ಮುಂದಿನ ಪಂದ್ಯಕ್ಕಾಗಿ ಶ್ರೀ ರಾಮೇಶ್ವರ ಪವರ್ ಸ್ಟಾರ್ ಬಾಯ್ಸ್ ತಡಗಳಲೆ ವರ್ಸಸ್ ರಾಮದೂತ ಬಜರಂಗಿ. The second half. ಪರಿಶ್ರಮ ಫ್ರೆಂಡ್ಸ್ 22, ಅಜ್ಜಯ್ಯ ಬಾಯ್ಸ್ 5. 23-25, 23-25, 25-23. ಮುಂದಿನ ಪಂದ್ಯಕ್ಕಾಗಿ ಶ್ರೀ ರಾಮೇಶ್ವರ ಪವರ್ ಸ್ಟಾರ್ ಬಾಯ್ಸ್ ಅತ್ಯದ್ಭುತವಾದಂತಹ ಎಸ್ಕೇಪ್, ಒಂದು ಮಲ್ಟಿಪಲ್ ರೈಡ್ ಪಾಯಿಂಟ್. ಇದರೊಂದಿಗೆ ಪಂದ್ಯ.